D.K Shivakumar ಕೇಳಿ ನೋಡಿ, 73 ರೂಪಾಯಿ ಅಂದರೆ ಏನಾದರೂ ವ್ಯಾಲ್ಯೂ ಐತಾ ಅಂತ. ಅದೇ D.K Shivakumar ಮಗಳೆಲ್ಲವ್ರು ಅಂತ ಕೇಳಿ ನೋಡಿ. ಇವಾಗ ಫಾರಿನಲ್ಲಿ ಇರ್ತಾರೆ, ಇನ್ನೆಲ್ಲಿರ್ತಾರೆ, ಯಾವುದೋ ದೊಡ್ಡ ಬೋಟ್ಗಳಲ್ಲಿ ಇರ್ತಾರೆ, ದೊಡ್ಡ ದೊಡ್ಡ ಪ್ರಾನ್ಸ್ಗಳು ತಿನ್ಕೊಂಡಿರ್ತಾರೆ. D.K Shivakumar ಆ ಥರ ತೊಂದರೆ ಆಗ್ತಾ ಇದೆಯಾ? ಲುಲು ಮಾಲ್ ನಡೀತೈತೆ, ಸ್ಕೂಲ್ ನಡೀತೈತೆ, ಕಾಲೇಜ್ ನಡೀತೈತೆ, ರಿಯಲ್ ಎಸ್ಟೇಟು ಬಡ್ಡಿಗೆ ಬಿಟ್ಟವ್ರೆ. ಬರೀ ಲೇಡೀಸ್ಗೆ ಅಂತ ನೀವು ಫ್ರೀ ಬಿಟ್ರಲ್ಲ, ಗಂಡಸರು ಹೆಂಗಸ್ರು ಎಲ್ಲರಿಗೂ ಫ್ರೀ ಅಂತ ಬಿಟ್ಬಿಟ್ರೆ ಒಪ್ಕೊಂಡ್ಬಿಡ್ತಾ ಇದೀವಿ ಮಾತು. Siddaramaiah 10 kg ಕೊಡ್ತೀನಿ ಅಂದರು.
10 ಕೆಜಿ ಅಕ್ಕಿಯನ್ನು ಫ್ರೀಯಾಗಿ ಕೊಡ್ತೀವಿ.
ನೀವೇನೋ ಮಾಡ್ಬಿಟ್ಟು ಹೋಗ್ಬಿಡ್ತೀರ ಸಮಯ, 5 ವರ್ಷ ಆಡ್ಬಿಟ್ರಿ, ನಿಮ್ಮನ್ನ ಯಾರು ಟಚ್ ಮಾಡೋಕ್ಕಾಗಲ್ಲ. ನಮ್ಮ ಶಾಪಗಳು, ಒಬ್ಬ ಹೋದ ಮಗ, ಇನ್ನೊಬ್ಬ ಉಳ್ಕೊಂಡವನೆ, ಸುಮ್ಮನೆ ಹೋಗಲ್ಲ ಅದು ಜನಗಳ ಶಾಪಗಳಿಂದನೇ.
ಹೌದು
ಮೊನ್ನೆ ಯಾರೋ Siddaramaiah ಕೇಳಿದ್ದಕ್ಕೆ ಅವ್ರು ಹೇಳಿದ್ರು, ಏ ಇಲ್ಲ ನಾನೇ 5 years I am ಅವ್ರು ಮಾತಾಡಿದ್ರೆ ಇಂಗ್ಲೀಷೇ, ಆ ಇಂಗ್ಲೀಷ್ ಬರುತ್ತೆ ಎಲ್ಲ ಗೊತ್ತಿಲ್ಲ, ಬಟ್ ಇಂಗ್ಲೀಷಲ್ಲಿ ಹೇಳ್ತಾರೆ I am final ಅಂತ.
ಹೌದು ಹೌದು ಹೌದು. ಫೈನಲ್.
D.K Shivakumar ಎಲ್ಲಿ ಇಕ್ಬೇಕು ಅಲ್ಲಿ ಇಕ್ತಾ ಇರ್ತಾರೆ.
ಹಾಂ,
ಮೂಡಾಕರ್ನ ಇಷ್ಟು ವರ್ಷದಲ್ಲಿ ಇವಾಗಲೇ ಹೆಂಗೆ ಬಂತು ಆಚೆ?
ಇವಾಗ ಹೆಂಗೆ? ಹೌದು ಹೌದು
ಸಿಂಪಲ್ ಮೆಥಡ್ ಇದು ಅವ್ರದ್ದು.
ಹೌದು.
ಪಾಲಿಟಿಷಿಯನ್ ಅನ್ನೋದಿಷ್ಟೇ. ನಾನು ಹೇಳೋದಷ್ಟೇ. ನಾನು ಅಂದರೆ ರಾಜಕಾರಣಿಗಳಿಗೆ ಹೇಳೋಕೆ ಅಷ್ಟು ದೊಡ್ಡವ್ರು ನಾವಲ್ಲ. ಅವ್ರು ಬಿಡಿ, ಅವರು ಎಲ್ಲೆಲ್ಲೋ 1 ರೂಪಾಯಿ ಹುಡುಕ್ತಾರೆ, ಎಲ್ಲಾರು ಸಿಗ್ಬೋದೇನೋ ಅಂತ. ನಾನು ಹೇಳೋದು ಜನಗಳಿಗೆ ಹೇಳೋದು, ಇದಕ್ಕೆಲ್ಲ ಮರಿ ಹೋಗ್ಬೇಡ್ರಿ.
ನೀವು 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 ಹೌದು
ನಿಮ್ಮ ಜೀವನ ನಿಮ್ಮದು. ಇವಾಗ ಒಂದು ಹೆಂಡ್ತಿಗೆ ಬಸ್ ಫ್ರೀ ಸಿಕ್ತು, ನೀನು ಎಕ್ಸಾಂಪಲ್ಗೆ ಧರ್ಮಸ್ಥಳಕ್ಕೆ ಹೋಗ್ತೀಯಮ್ಮ, ನೀನು ಫ್ರೀನೇ, ಬಟ್ ಅದ್ರ ದುಡ್ಡನ್ನ ನಿನ್ನ ಗಂಡನ ಹತ್ರ ಬೇರೆ ಕಡೆಯಿಂದ ತೊಗೊತಾರೆ ಅವರು,
ಹೌದು ಹೌದು ಹೌದು. ಈಗ
ಬೇರೆ ಆ್ಯಂಗಲಲ್ಲಿ ತೊಗೊತಾರೆ. ಇವಾಗ ಮೊನ್ನೆ ಡ್ರಿಂಕ್ಸ್ ಒಂದು ಅದೇನೋ ಆಲ್ಕೋಹಾಲು ಎಣ್ಣೆ ರೇಟ್ ಜಾಸ್ತಿ ಮಾಡಿದ್ರು.
ಖಂಡಿತ. ಹೌದು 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 ಹೌದು.
ಇವಾಗ ಅವ್ರ ಗಂಡ ಎಣ್ಣೆ ಹೊಡೆಯೋನಾಗಿದ್ರೆ
ಫಸ್ಟ್ ಈಗ ಎಷ್ಟಿತ್ತು? ಫಸ್ಟ್ ಎಷ್ಟಿತ್ತು ಕರೆಂಟ್ ಬಿಲ್?
20% ಜಾಸ್ತಿ ಮಾಡಿದ್ರು ಸರ್.
ಅಲ್ಲ, ಕರೆಂಟ್ ಬಿಲ್ ಈಗ ನಿಮ್ಮ ಕರೆಂಟ್ ಬಿಲ್ ಫಸ್ಟ್ ಎಷ್ಟಿತ್ತು?
ಅದು ಅಷ್ಟೇ. ಅದು ನೋಡಿ, ಸ್ಟಾರ್ಟಿಂಗಲ್ಲಿ ಆ ರೂಲ್ಸ್ ಹೇಳಿಲ್ಲ, ಏ ನಿನಗೂ ಫ್ರೀ ನನಗೂ ಫ್ರೀ, ಮಾದೇವಪ್ಪ ನಿನಗೂ ಫ್ರೀ ಅಂದ್ಬಿಟ್ಟು ದೊಡ್ಡದಾಗಿ ಹೇಳ್ಬಿಟ್ಟು 200 ಯೂನಿಟ್ ಒಳಗಡೆ ಬಂದರೂ ಫ್ರೀ ಅಂತೆ, ಮೇಲೆ ಆಯಿತು ಅಂದರೆ ಟೋಟಲ್ ಅಮೌಂಟ್ ಕೊಡಬೇಕಂತೆ ಡಬಲ್ಲು.
ಹ್ಞೂ. ಈಗ ಡಬಲ್ ಆಗ್ತಿದೆಯಲ್ಲ ಈಗ.
ಮೊನ್ನೆ ನಾನು ಕಟ್ಟಿದ್ದೀನಿ 1800 ರೂಪಾಯಿ ಕಟ್ಟಿದ್ದೀನಿ ಬಿಲ್ಲು.
ಹೌದು.
ನಮ್ಮನೇಲಿ ವಾಷಿಂಗ್ ಮಿಷಿನ್ ಇದೆ,
ಮತ್ತೇನು ಫ್ರೀ ತಗೊಂಡು ನೀವು ಯಾವ ನಂಬಿಕೆ?
ಯೂಸ್ ಇಲ್ಲ. ಅದೇ ನಮ್ಮ ಮಿಸ್ಸಸ್ಗೆ ಹೇಳಿದ್ದು,
ಹಾಂ,
ಅವ್ರು ಎಲ್ಲಿ ಓಟ್ ಹಾಕೋರು ನಾನು ಅದನ್ನು ನಮ್ಮ ಮನೇಲಿ ಅವೆಲ್ಲ ನಡೆಯಲ್ಲ ರಾಜಕೀಯ.
ಅವ್ರವ್ರ ವೈಯಕ್ತಿಕ, ಅವ್ರವ್ರ ವೈಯಕ್ತಿಕ.
ನಾನು ಒಂದೇ ಹೇಳಿದ್ದು, ನೋಡಮ್ಮ ನೀನು ಎಷ್ಟಮ್ಮ 40 ರೂಪಾಯಿ ಫ್ರೀಗೆ ಹೋಗಿದ್ದಕ್ಕೆ 1800 ರೂಪಾಯಿ ನಾನು ತಲೆ ಕೊಟ್ಟಿದ್ದಾಯ್ತು ಈಗ
ಹೌದು, ನನ್ನ ಜೇಬಿನ ತಗೊಂಡು ಅಲ್ಲಿ ಕಟ್ಟಿದ್ದು, ಇದು ನನ್ನ ಜೇಬಿನ ತಗೊಂಡು ನಿನ್ಗೆ ಕೊಟ್ಟಿದ್ದು.
ಕಟ್ಟಿದ್ದು. ಹಾಂ, ಇವಾಗ ಸರ್ ಆಲ್ಮೋಸ್ಟು ತಮಿಳ್ನಾಡು ಹಿಂಗೆ ಹಾಳಾಗೋಗಿದ್ದು.
ಹಾಂ,
Jayalalithaa Karunanidhi washing machine, TV ಎಲ್ಲ ಫ್ರೀ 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 ಎಲ್ಲ ರೂಢಿ, ಜನಗಳು ರೂಢಿ ಮಾಡಿಬಿಟ್ರು, ಹಾಳು ಮಾಡಿಬಿಟ್ರು.
ಹೌದು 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 ಹೌದು
ಇವಾಗಲೂ ನೀವು ತಮಿಳ್ನಾಡಿಗೆ ಹೋಗಿ ಫಸ್ಟ್ ಏನು ಸ್ಕೀಮ್ ಕೊಡ್ತೀಯ ಅಂತಲೇ ಕೇಳೋದು ಹೊರತು ನಮಗೇನು ಅಭಿವೃದ್ಧಿ ಮಾಡ್ತೀಯ ಅಂತ ಕೇಳಲ್ಲ ಅವರು.
ಹೌದು
ತಮಿಳ್ನಾಡಲ್ಲಿ ಇವಾಗೂ ಅದೇ ನಡೆಯೋದು ರಾಜಕಾರಣಿ.
ಹೌದು
ಫಸ್ಟ್ ನೀನು ಏನು ಕೊಡ್ತೀಯ, ಫ್ರೀ ಏನು ಕೊಡ್ತೀಯ, TV ಕೊಡ್ತೀಯಾ, ಯಾವ TV, ಎಷ್ಟು ಎಷ್ಟು ಇಲ್ಲಿ ಕೊಟ್ರಲ್ಲ, ಓ ಎಲ್ಲ ಹಂಚ್ಬಿಟ್ರು ಇಲ್ಲಿ.
ಹೌದು. ಹಾಂ, ಕಲರ್ ಟಿವಿ. ಹೌದು. ಹಾಂ,
TVಗಳಂತೆ, ಕುಕ್ಕರ್ಗಳಂತೆ, ಸೀರೆಗಳಂತೆ ಎಲ್ಲ ಹಂಚೆ ಮಾಡಿದ ರಾಜಕೀಯ ಅಲ್ಲಿ.
ಈಗ ಅದಕ್ಕೆ ಕರ್ನಾಟಕ ಜನರು ಅನುಭವಿಸ್ತಿದಾರ?
ಪಕ್ಕ ಅನ್ಭೋಗಿಸ್ತಾ ಇದ್ದೀವಿ.
ಇನ್ನು 3 ವರ್ಷ ಅನುಭವಿಸ್ತೀವಿ.
ಅಂದರೆ ಲೇಡೀಸ್ದು ನನಗೆ ಐಡಿಯಾ ಇಲ್ಲ, ಗಂಡಸರಾದ್ರೆ ನಾವು ಅನ್ಭೋಗಿಸ್ತಾ ಇದ್ದೀವಿ.
ಬಟ್ ಆದ್ರೂ ಲೇಡೀಸ್ ಈಗ ಗಂಡ ಅನುಭವಿಸಿದ ಮೇಲೆ ಹೆಂಡತಿ ಅನುಭವಿಸ್ಲೇಬೇಕಲ್ಲ.
ಇವಾಗ ಅವ್ರು ಯೋಚನೆ ಮಾಡ್ತಾವ್ರೆ, ಯಾಕಪ್ಪ ಹಾಕಿದ್ವಿ, ಆಸೆ ಪಟ್ಟು ಹಾಕ್ಬಿಟ್ಟು 200 ಯೂನಿಟ್ ಅಂದ್ರೆ ಅದು ಏನೋ ಬಂದ್ಬಿಡ್ತೇವೆ. ಡೆಲ್ಲಿ, ನೀವು ಡೆಲ್ಲಿ ವೀಡಿಯೋ ಓಪನ್ ಮಾಡಿ ನೋಡಿ, ಎಷ್ಟು ಆಳ ದಿನೇ ರೋಡ್ಗಳೈತೆ ಗೊತ್ತಾ?
ಹೌದು.
ಏನು ಫ್ರೀ ಐತೆ ಅಲ್ಲಿ? ಫ್ರೀ ಕೊಡೋದಲ್ಲ, ಅಲ್ಲ ಫ್ರೀ ಕೊಟ್ಟರೆ ಬಜೆಟ್ ಇಲ್ಲ ಅಲ್ಲಿ ಮಾಡೋಕ್ಕೆ.
ಗಲೀಜಿನ
ಅಲ್ಲಿ ನೀವು ಬಜೆಟ್ ಬರೋ ದುಡ್ಡನ್ನೆಲ್ಲ ಫ್ರೀಗೆ ಹಂಚ್ಬಿಟ್ರೆ ರೋಡಲ್ಲಿ ಮಾಡ್ತೀರಾ?
ಅಲ್ಲ, ಹೆಂಗೆ ಈಗ? ಹೌದು ಹೌದು ಹೌದು.
ಅದು ಯೂಸ್ ಇಲ್ಲ ಸರ್.
ಈಗ ನೀವೇ ಮನೇಲಿ ನೀವು 100 ರೂಪಾಯಿ ದುಡ್ಕೊಂಡು ಹೋಗಿದ್ರೆ 90 ರೂಪಾಯಿ ಹೆಂಡತಿ ಖರ್ಚು ಮಾಡಿದ್ರೆ ಓಕೆ, 10 ರೂಪಾಯಿ ಉಳಿಸ್ಬೋದು.
ಸರ್ ಬೆಳಗ್ಗೆ 6 ಗಂಟೆಗೆ ಬಂದಿದ್ದು 120 ರೂಪಾಯಿ ಮಾಡಿದ್ದೀನಿ ಸರ್.
ಅಷ್ಟೇ.
120 ತಗೊಳ್ಳಿ, ವೀಡಿಯೋಲ್ಲಿ ಇಲ್ಲೇ ಐತೆ.
ಏನು ಆಗುತ್ತೆ? ಒಂದು ಹೊತ್ತಿನ ಊಟ ಬರುತ್ತೆ.
ಏನು ಬರುತ್ತೆ? ಗ್ಯಾಸ್ ಬೇಕಲ್ಲ.
ಗ್ಯಾಸ್.
ಹಾಂ, ರೆಡ್ಡಲ್ಲಿ ಐತೆ ಗ್ಯಾಸ್, ಬಂದು ನೋಡಿ, ವೀಡಿಯೋ ಹಾಕಿ. ಗ್ರೀನಲ್ಲಿ ಇದ್ರೆ ಒಪ್ಕೊಂಡ್ಬಿಡ್ತೀನಿ ನೋಡಿ.
ಹಾಂ
ಎಲ್ಲಿ ಖಾಲಿ ಆಗುತ್ತೆ ನನಗೂ ಗೊತ್ತಿಲ್ಲ ಇನ್ನೂ. ಅದು 120 ರೂಪಾಯಿ ಐತೆ.
ಹಾಂ
ಇವಾಗ ಇದ್ರಲ್ಲಿ ನಾನು ಊಟ ಮಾಡಲ, ಗ್ಯಾಸ್ ಹಾಕ್ಸ್ಲಾ?
ಹಾಂ
ಹಾಂ ನೋಡಿ, ಇವಾಗ ಒಂದು ಬಾಡಿಗೆ ಬಂತು 73 ರೂಪಾಯಿ.
ಹಾಂ
DK Shivakumar ಕೇಳಿ ನೋಡಿ, 73 ರೂಪಾಯಿ ಅಂದರೆ ಏನಾದರೂ ವ್ಯಾಲ್ಯೂ ಐತಾ ಅಂತ.
ಇಲ್ಲ,
ಅವ್ರು ಲಕ್ಷದ ಲೆಕ್ಕ ಆದರೆ ಹೇಳ್ತಾರೆ, 5 ಲಕ್ಷ 10 ಲಕ್ಷ ಹೇಳ್ಬೋದು.
ಅವ್ರು ಕೃಷಿಗೆ 100 ಕೋಟಿ ರೂಪಾಯಿ ಕಳಿಸ್ತಾರೆ.
ಹಾಂ, ಮತ್ತು ನಾವು 73 ರೂಪಾಯಿ ಬಂದರೆ ಸಾಕು ಅಂತ ಕಾಯ್ತಾ ಇದ್ದೀವಿ. ಆ ಪರಿಸ್ಥಿತಿ ನಮ್ಮಲ್ಲಿ ಐತೆ. ಇಲ್ಲಿ ನೋಡಿ, ನಮ್ಮ ಐತ್ರಿ
ಹ್ಞೂ
ಎಷ್ಟು ಮಾಡಿದ್ದೀವಿ ನೋಡಿ ಸರ್. 6 ಗಂಟೆಗೆ ಬಂದಿರೋದು ಝೀರೋನಾ?
ಹ್ಞೂ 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 ಹೆಂಗಿದೆ ಪರಿಸ್ಥಿತಿ?
ಮಧ್ಯಾಹ್ನ ಆಗೋಯ್ತು, ಅರ್ಧ ದಿನ ಆಗೋಯ್ತು 120. ಇನ್ನು ಅರ್ಧ ದಿನ ಹೋದರೆ ಇನ್ನೂ 100 ಬೇಕಾದ್ರೆ 200 ಇಟ್ಕೊಳ್ಳಿ.
ಫ್ರೀ ಬಸ್ ಬರೋಕ್ಕಿಂತ ಮುಂಚೆ ಹೆಂಗಿತ್ತು?
ಚೆಂದಾಗಿತ್ತು ಸರ್. ಹೆಂಗೋದ್ರೂ ಒಂದು 1000ದಿಂದ 1200 ರೂಪಾಯಿ ಮಾಡ್ತಾಯಿದ್ವಿ.
ಅಂದ್ರೆ ಯಾವ ಟೈಮಲ್ಲಿ ಇದೆ?
ಒಂದು 200 ರೂಪಾಯಿ ಗ್ಯಾಸ್ ಹೋದ್ರೂ. ಹಾಂ,
ಯಾವ ಟೈಮಲ್ಲಿ
ಅಂದರೆ ಎಲೆಕ್ಷನ್ಗಿಂತ ಮುಂಚೆ.
ಹಾಂ ಹಾಂ ಕಾಂಗ್ರೆಸ್ ಸರ್ಕಾರ ಬರೋಕ್ಕಿಂತ ಮುಂಚೆ.
ಹಾಂ, ಪಕ್ಕ ಬರೋದು, ಬಾಡಿಗೆ ಬರೋದು. ಬರೋದು ಮುಂಚೆ ಯಾವಾಗ ಇವ್ರು ಅಲೌನ್ಸ್ ಮಾಡಿಬಿಟ್ರು ಫ್ರೀ ಫ್ರೀ ಬಸ್ ಎಲ್ಲ ಫ್ರೀ ಅಂತ, ಇವಾಗ ಎಲ್ಲರೂ ಆಯಿತು ನಡಿ ಇಲ್ಲಿಂದ ಬಸ್ಸಲ್ಲೇ ಹೋಗ್ಬಿಡೋಣ, ನಿಧಾನಕ್ಕೆ ಹೋಗೋಣ ಅಂತ ಡಿಸೈಡ್ ಮಾಡಿದ್ರು. ನಮ್ಗೆ ಇಲ್ಲಿ ಹೊಡ್ತಾ ಬೀಳಕ್ಕೆ ಸ್ಟಾರ್ಟ್ ಆಯಿತು.
ಇದು ಒಬ್ಬ ಆಟೋ ಡ್ರೈವರ್ ಅಲ್ಲ, ಪ್ರತಿಯೊಬ್ಬ ಮನೆಯವರ ಕತೆ
ಪ್ರತಿಯೊಬ್ಬರಿಗೆ ನೀವು ಯಾರಾದ್ರೂ ಕೇಳಿ, ಇಲ್ಲ ಏನಿಲ್ಲ, ಇಲ್ಲಿಂದ ಒಂದು ಅರ್ಧ ಕಿಲೋಮೀಟ್ರ್ ಮುಂದೆ ಹೋದರೆ ನಿಮ್ಗೆ ಅಲ್ಲಿ ಗ್ರೌಂಡ್ ಇದೆ, ಅಲ್ಲಿ ಒಂದು 20 ಆಟೋ ನಿಂತಿರುತ್ತಲ್ಲಿ ನಿಮ್ಗೆ.
ಸುಮ್ಮನೆ ಖಾಲಿ.
ಮನ್ಗವ್ರೆ ಮೊಬೈಲ್ ನೋಡಿಕೊಂಡು. ಅಂದರೆ ಅವ್ರು ಯಾರು ಬೆಂಗಳೂರೇ ಇರಲ್ಲ ಪಾಪ, ಕೆಲವರು ಅದ್ರಲ್ಲಿ ನಮ್ಮಲ್ಲಿ ಹಾಸನ ಹುಡುಗರು ಇದ್ದಾರೆ, ಮಂಡ್ಯದವ್ರು ಅವ್ರೆ ಪಾಪ, ಅಲ್ಲಿಂದ ಇಲ್ಲಿ ಬಂದು ದುಡಿತವ್ರೆ.
ಹೌದು, ಕಷ್ಟಕ್ಕಂತ ಬಂದಿರ್ತಾರೆ ನಾಲ್ಕು ಕಾಸು.
ಹಾಂ, ಇಲ್ಲೇನೋ ಒಂದು ಎರಡು ಕಾಸು ಮಾಡ್ಕೊಂಡು ಮನೆಗೆ ವಾರಕ್ಕೆ ಒಂದು ಸತಿ ಮನೆಗೆ 1000 2000 3000 ಕಳ್ಸೋಣ ಅಂತ ಬರ್ದವಂದ್ರೆ ಪಾಪ ಅವರೆಲ್ಲ ಕುತ್ಕೊಂಡು ಯೂಟ್ಯೂಬ್ಗಳು ನೋಡ್ಕೊಂಡು ಕೂತವ್ರೆ.
ಹ್ಞೂ
ಕೇಳಿದ್ರೆ ಎಲ್ಲಣ್ಣ ಬಾಡಿಗೆನೆಲ್ಲ ಏನಣ್ಣ ಮಾಡೋದು?
ಹೆಂಗೆ ಕಳ್ಸ
ಹಾಂ, 8600 ರೂಪಾಯಿ EMI auto. ಎಷ್ಟು ಬೇಕಾದ್ರೆ ಇವಾಗಲೂ ಅವ್ರು ಫೋನ್ ಮಾಡ್ತೀನಿ. ಆಗಲೇ 4 ದಿವಸ ಲೇಟ್ ಆಗೈತೆ, ಡಿವ್ ಆಗೈತೆ, ಲೌಡ್ ಸ್ಪೀಕರ್ಗೆ ಒಂದು ಇಟ್ಬಿಡ್ತೀನಿ.
ಹಾಂ, ಡ್ಯೂ ಆಗಿದೆ. 500 ರೂಪಾಯಿ ಫೈನ್ ಬೇರೆ ಬೀಳ್ತದೆ.
ಅಲ್ಲ ಅದು ಮಾಮೂಲಿ, ಅದು ಪೆನಾಲ್ಟಿ ಬಿದ್ದೇ ಬೀಳುತ್ತೆ ನಮಗೆ. ಇವಾಗ ಅವ್ನಿಗೆ 8700 ರೂಪಾಯಿ ಕೊಡಬೇಕು ಅಂದ್ರೆ ನಾನು ಎಲ್ಲಿಂದ ಹೋಗ್ಬೇಕು? 120 ರೂಪಾಯಿ ಮಾಡಿ ಕೂತಿದ್ದೀನಿ, ಸುಮ್ಮನೆ ಕೂತಿದ್ದೀನಿ ಅಷ್ಟೇ.
ಸಿಗ್ತಾ ಇಲ್ಲ.
DK Shivakumar ಆ ಥರ ತೊಂದರೆ ಆಗ್ತಾ ಇದೆಯಾ? ಲುಲು ಮಾಲ್ ನಡೀತೈತೆ, ಸ್ಕೂಲ್ ನಡೀತೈತೆ, ಕಾಲೇಜ್ ನಡೀತೈತೆ, ರಿಯಲ್ ಎಸ್ಟೇಟು ಬಡ್ಡಿಗೆ ಬಿಟ್ಟವ್ರೆ, siddaramaiah ನಡೀತಾ, ಮೈಸೂರಲ್ಲಿ ತೋಟ ಐತೆ. ಬಂದು ನಮ್ಮ ಹತ್ರ ಒಂದ್ಸತಿ, ಏ ನಾವು ಬಡವ್ರ ಕಡೆ, ಬಡವ್ರಾದ್ರೆ ಬಂದು ಕುತ್ಕೊಳ್ಳಿ ಒಂದ್ಸತಿ ಆಟೋದಲ್ಲಿ, ಗೊತ್ತಾಗುತ್ತೆ ಬಡವ್ರು ಅಂದ್ರೆ ಏನಂತ ಅಲ್ವರಾ? ಮಾತಾಡೋದು ಒಂದು ಸೆಕೆಂಡು ಸ್ಟೇಟ್ ಇದು ಸ್ಟೇಜ್ ಮೇಲೆ.
ಅಲ್ಲ, ನೀವು ಒಂದು ಯೋಜನೆ ತರಂತ ಅದು ಎಲ್ರಿಗೂ ಉಪಯೋಗ ಆಗಂತ ತರಬೇಕು.
ಸರ್, ಇವಾಗ ಮೋದಿಯವರು ಯೋಜನೆ ತಂದರು, ಏನು ಸಬ್ಕಾ ಸಾಥ್ ಸಬ್ಕಾ ವಿಕಾಸು, ಝೀರೋ ಬ್ಯಾಂಕ್ ಬ್ಯಾಲೆನ್ಸ್ ಮಾಡಿದ್ರ?
ಹೌದು.
ಅದಕ್ಕೆ ಮುಂಚೆ ನಾವು ಮಿನಿಮಮ್ ಏನೋ 1000 ರೂಪಾಯಿನೂ ಕೊಡಬೇಕಾಯ್ತು ಅಕೌಂಟು.
500 ರೂಪಾಯಿ, 500 ರೂಪಾಯಿ, 500 500.
500 ಇಲ್ಲ 1000, ATM card ಬೇಕಂದರೆ 1000, ಇಲ್ಲಾಂದರೆ 500 ರೂಪಾಯಿ ಅಂತ ಇತ್ತು ಮಿನಿಮಮ್ ಚಾರ್ಜು.
ಹೌದು
ಇವಾಗ ಎಷ್ಟು ಜನ, ನಾನು ಇವಾಗಲೂ ಝೀರೋ ಬ್ಯಾಂಕಲ್ಲೇ ಇರೋದು, ಕೆನರಾ ಬ್ಯಾಂಕು ಮೋದಿ ಅಕೌಂಟಲ್ಲೇ ನಾನು ಇರೋದು. ಒಂದು ಮಾಡಿದ್ರಾ? ಶೌಚಾಲಯ ಕೊಟ್ಕೊಟ್ರು,
ಹೌದು ಹೌದು
ಯಾರಿಗೆ ಹೆಲ್ಪ್ ಆಯ್ತದು? ಬಡವ್ರಿಗೆ ಹೆಲ್ಪ್ ಆಗಿದ್ದು. ಫ್ರೀ ಸಿಲಿಂಡ್ರ್ ಬಿಟ್ಟರು, ಯಾರಿಗೆ ಹೆಲ್ಪ್ ಆಯ್ತದು?
ಹೌದು ಹೌದು.
ಬಡವ್ರಿಗೆ ಹೆಲ್ಪ್ ಆಯ್ತದು. ಮನೆ ಕಟ್ಕೊಟ್ರು, ಯಾರಿಗೆ ಹೆಲ್ಪ್ ಆಯ್ತದು? ಬಡವ್ರಿಗೆ ಹೆಲ್ಪ್ ಆಗಿದ್ದು. ಬರೀ ಲೇಡೀಸ್ಗೆ ಅಂತ ನೀವು ಫ್ರೀ ಬಿಟ್ರಲ್ಲ, ಗಂಡಸರು ಹೆಂಗಸ್ರು ಎಲ್ಲರಿಗೂ ಫ್ರೀ ಅಂತ ಬಿಟ್ಬಿಟ್ರೆ ಒಪ್ಕೊಂಡ್ಬಿಡ್ತಾ ಇದ್ದೀವಿ ಮಾತು ನಾನು.
ಆಯುಷ್ಮಾನ್ ಭಾರತ್. ಹೌದು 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 ಹೌದು.
ಬರೀ ಲೇಡೀಸ್ ಏನಕ್ಕೆ, ಗಂಡಸ್ರಿಗೂ ಬಿಡಿ.
ಅದು ದುಡ್ಡು ತಗೊಳಕ್ ಒಬ್ಬರು ಬೇಕಲ್ಲ,
ಹಾಂ, ತಗೋ, ಈ ಕಡೆ ಹಿಂಗೆ ಬಿಟ್ಟರೆ ಈ ಕಡೆ ಎಳೆಯಕ್ಕೆ ಒಬ್ಬ ಬೇಕಲ್ಲ ಅವ್ರಿಗೆ, ಸ್ಪ್ರಿಂಗ್ ಥರ.
ಒಂದ್ ಜೇಬ್ ಒಬ್ಬರು ಬೇಕು.
ನಾವು ಬಲಿ ಪಕ್ಷಿಗಳು ಇಲ್ಲಿ ಆಗಿದ್ದು.
ಹೌದು ಹೌದು.
ಸ್ಕೀಮ್ ಅಂತ ಬಿಟ್ಟರೆ ಮೋದಿ ಥರ ಬಿಡ್ಬೋದು. ಅಕ್ಕಿ 3 kg Manmohan Singh first ಬಿಟ್ಟಿದ್ದು ಅವರೇ, ಅದಕ್ಕೆ ಮುಂಚೆ ಯಾರೂ ಬಿಟ್ಟಿರಲಿಲ್ಲ ಅಕ್ಕಿ. ಅದು ನಾನು ಇವಾಗಲೂ ಹೇಳ್ತೀನಿ.
ಮನಮೋಹನ್ ಅದು ಮೋದಿಯವ್ರು ಬಂದ್ಮೇಲೆ ಜಾಸ್ತಿ ಮಾಡಿದ್ರು.
91, 92 ಅಲ್ಲಿ ನಮ್ಮದು ಬಜೆಟನ್ನು ಆಯಪ್ಪನೇ ಮಾಡಿದ್ದು. ಅವರು ಮಾಡಿದ್ಮೇಲೆ ನಮ್ಮ ದೇಶ ಒಂದು ಲೆಕ್ಕದಲ್ಲಿ ಎಕಾನಮಿಲಿ ಸ್ವಲ್ಪ ಎಲ್ಲ ಸ್ಟಾರ್ಟ್ ಆಗಿದೆ. ಅಂದರೆ ಯಾವ ಯಾವ ಸ್ಟೇಟಲ್ಲಾದರೂ ಪರವಾಗಿಲ್ಲ, ಹೋಗಿ ಬಿಸ್ನೆಸ್ ಮಾಡ್ಬೋದು. ಅದು ಹೇಳಿದೆ ಮನಮೋಹನ್ ಸಿಂಗು, ಅದ್ರಲ್ಲಿ ದೂಸರ ಮಾತಿಲ್ಲ. ಆ 3 kgನ 5 kg ಮಾಡಿದ್ದು ಇವರು. siddaramaiah 10 kg ಕೊಡ್ತೀನಿ ಅಂದರು.
ಇವ್ರದ್ದಷ್ಟೇ 10 kg ಕೊಡ್ತಾನೆ ಅಂತ ಹೇಳಿದ್ದು.
ಹಾಂ, ಆಮೇಲೆ ಏನು ಮಾಡಿದ್ರು, ಅಲ್ಲಿ ಚೆಕ್ ಮಾಡಿದಾಗ ಅಲ್ಲಿ ರೈಸ್ ಇರಲಿಲ್ಲ.
ಹಾಂ
ಅವ್ರು ಏನಂದರು ಫಸ್ಟೇ, ಎಲ್ಲೆಲ್ಲಿ ಅಂದರೆ ಈ ಅದನ್ನು ನಾಗಾಲ್ಯಾಂಡು ಅಂಥ ಕಡೆ ಕೊಡ್ಬೋದು ಹೊರತು ಇದೆಲ್ಲ ಒಳ್ಳೆ ಸ್ಟೇಟ್ಗಳು, ಏನು ತೊಂದರೆ ಇಲ್ಲ, ಇಲ್ಲಿ ಕೊಡೋಕ್ಕಾಗಲ್ಲ ಅಂದಾಗ ಇವಾಗ 175 ರೂಪಾಯಿ ರಿಟರ್ನ್ ಮಾಡ್ತವ್ರೆ.
ಹಾಂ ಹೌದು ಹೌದು
ಏನಕ್ಕೆ ಬೇಕಾದ ನಿಮಗೆ? 5 ವರ್ಷ ರಾಜಕಾರಣಕ್ಕೋಸ್ಕರ.
ಹೌದು.
ಆಮೇಲೆ
ಆಮೇಲೆ
ಜನಗಳ ಬಾಳೆ ಏನಾಗುತ್ತೆ ಅನ್ನೋ ಯೋಚನೆ ಮಾಡಿದ್ದೀರಾ?
ನೆಕ್ಸ್ಟ್ ನೀವು ಅದಕ್ಕೆ ಸಫರ್ ಆಗ್ಬೇಕಲ್ಲ 50 ವರ್ಷ, ಇನ್ನು 50 ವರ್ಷ ನೀವು ಹಿಂದೆ ಹೋದ್ರಲ್ಲ, ಈಗ 5 ವರ್ಷದ ಆಡಳಿತ ಕೊಟ್ಟರು ಅನ್ನೋದಕ್ಕಿಂತ.
ಮತ್ತು ಇವಾಗ ನೀವೇನೋ ಮಾಡಿಬಿಟ್ಟು ಹೋಗ್ಬಿಡ್ತೀರ ಸಮಯ, 5 ವರ್ಷ ಆಡ್ಬಿಟ್ರಿ, ನಿಮ್ಮನ್ನ ಯಾರು ಟಚ್ ಮಾಡೋಕ್ಕಾಗಲ್ಲ.
ಹಾಂ ಹಾಂ ಹಾಂ
ನಮ್ಮ ಶಾಪಗಳು,
ಶಾಪಗಳು.
ಒಬ್ಬ ಹೋದ ಮಗ, ಇನ್ನೊಬ್ಬ ಉಳ್ಕೊಂಡವನೆ, ಸುಮ್ಮನೆ ಹೋಗಲ್ಲ ಅದು ಜನಗಳ ಶಾಪಗಳಿಂದನೇ.
ಹೌದು, ಕಷ್ಟ.
ಆಲ್ಮೋಸ್ಟ್ ನೀವು ಚೆಕ್ ಮಾಡ್ಕೊಳ್ಳಿ, ಎಲ್ಲರೂ ಬೇರೆ ಊರಿಗೆ ಹೋಗೋರೇನೋ, ಇಲ್ಲ ನೆಂಟರ ಮನೆಗೆ ಹೋಗೋರು, ಇಲ್ಲ ಮನೆಗಳೆಲ್ಲ ಮಟನ್ ಚಿಕನ್ ಮಾಡ್ಕೊಂಡು ತಿಂತಾ ಇರ್ತಾರೆ.
ಹೌದು
ನಾವು ಇಲ್ಲಿ ರೋಡಲ್ಲಿ ಇದ್ದೀವಿ.
ಹೌದು ಹೌದು.
ಜೀವನ ಹೆಂಗಿದೆ?
ಅರ್ಥ ಆಯ್ತಾ? ನಾ ಇದೇ ಹೋದ ವರ್ಷ ನ್ಯೂ ಇಯರಲ್ಲಿ ನಾವು ಮನೇಲಿ ಅಡುಗೆ ಮಾಡಿದ್ವಿ, ಬಿರಿಯಾನಿ ಮಾಡಿ ಕಬಾಬ್ ಮಾಡಿ ಅಂದ್ಬಿಟ್ಟು ಏನು ಇಷ್ಟಿಷ್ಟಲ್ಲ, ನಾನು ನನ್ನ ಹೆಂಡತಿ ಮಗ ಎಷ್ಟು ಬೇಕೋ 1 kg ಬಿರಿಯಾನಿ, ಒಂದು ಅರ್ಧ kg ಕಬಾಬ್ ಮಾಡಿಕೊಂಡು ತಿನ್ಕೊಂಡು ಮಾತಾಡ್ಕೊಂಡು ಆಟ ಆಡ್ಕೊಂಡಿದ್ವಿ.
ಅಡುಗೆ ಮಾಡಿದ್ದು. ಹೌದು. ಒಂದು ನೆಮ್ಮದಿಯಿಂದ ಊಟ ಮಾಡ್ಕೊಬೇಕು ಅಂತ. ಹೌದು. ಇವತ್ತು
ಇವಾಗ ನನ್ನ ಮಗ ನಮ್ಮ ಅತ್ತೆ ಮನೆಗೆ ಅವನೇ, ನಮ್ಮ ಮಿಸ್ಸಸ್ ಡ್ಯೂಟಿಯಲ್ಲಿ ಅವರೇ, ನಾನು ಇಲ್ಲಿದ್ದೀನಿ.
ಹಾಂ ಇಲ್ಲಿ.
ಇದು ನಮ್ಮ ನ್ಯೂ ಇಯರು. ಅದೇ DK Shivakumar ಮಗಳೆಲ್ಲವ್ರು ಅಂತ ಕೇಳಿ ನೋಡಿ, ಇವಾಗ ಫಾರಿನಲ್ಲಿ ಇರ್ತಾರೆ, ಇನ್ನೆಲ್ಲಿರ್ತಾರೆ?
ಹಾಂ, ಎಲ್ಲಿದ್ದಾರೆ? ಯಾವುದು ಫಾರಿನ್? ಫಾರಿನ್.
ಹ್ಯಾಪಿ ನ್ಯೂ ಇಯರ್ ಅಂದ್ಬಿಟ್ಟು ಯಾವುದೋ ದೊಡ್ಡ ಬೋಟ್ಗಳಲ್ಲಿ ಇರ್ತಾರೆ, ದೊಡ್ಡ ದೊಡ್ಡ ಪ್ರಾನ್ಸ್ಗಳು ತಿನ್ಕೊಂಡಿರ್ತಾರೆ
ಹೌದು.
ಅಲ್ವರಾ?
ಹೌದು.
ಅವ್ರು ಅರ್ಥ ಮಾಡ್ಕೊಬೇಕಿದ್ರನ್ನ, ಅಯ್ಯೋ ನಾವು ಮಾಡೋ ಸ್ವಾರ್ಥಕ್ಕೋಸ್ಕರ ಇನ್ನೊಬ್ರು ತೊಂದರೆ ಆಗುತ್ತಲ್ಲ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV ವಿಕ್ರಮದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.